ನೋಡಿ, ಅವಾಗ್ಲಿಂದನೂ ಅವ್ರು ಹೇಳ್ಕೊಂಡು ಬಂದಿದ್ದೇ ಅದು, ಇವಾಗಲೂ ಹೇಳ್ತಿರೋದೇ ಅದಕ್ಕೇನೆ. ರಾಜಕೀಯಕ್ಕೂ ಪ್ರಜಾಕೀಯಕ್ಕೂ ತುಂಬ ವ್ಯತ್ಯಾಸಗಳಿದೆ. ದಯವಿಟ್ಟು ಪ್ರಜಾಕೀಯದ ವಿಚಾರಗಳ್ನ ಒಂದ್ಸರಿ ನಾನು ನಿಮಗೆಲ್ಲರಿಗೂ ಕೇಳೋದು ಒಂದೇ, ವಿಚಾರಗಳ್ನು ಒಂದ್ಸರಿ ನೋಡಿ, ಈಗಿರೋವಂಥ ಒಂದು ಸಮಾಜದಲ್ಲಿ ಯಾವ ರೀತಿ ನಡೀತಾ ಇದೆ, ಏನಾಗ್ತಾ ಇದೆ ಪ್ರಾಬ್ಲಮ್ಮು ಎಲ್ಲ ಈಗೆಲ್ಲ ನೋಡಿ. ಆವಾಗಲೇ ಈಗ ಬಂದಿರೋ ಒಂದು ಪೆನ್ ಡ್ರೈವ್ ಇತ್ತೀಚೆಗೆ ನೋಡ್ತಾ ಇದ್ದೀರಾ ನೋಡಿ, ಅವ ಆಗಿನ ಟೈಮಲ್ಲೇ ಇದನ್ನೆಲ್ಲ ಹೆಂಗೆ ನಡೀತಿತ್ತು. ಅವಾಗಲೇ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳು ಅಷ್ಟು ಪವರ್ಫುಲ್ಲಾಗಿ ಇದ್ದಿದ್ದಿಲ್ಲ. ಇವಾಗ ನೀವು ಮಾಧ್ಯಮಗಳೆಲ್ಲ ಇದ್ದೀರಾ, ಬಟ್ ಏನು ಮಾಡೋದು, ಪ್ರಾಬ್ಲಮ್ ಏನಂದರೆ ಮಾಧ್ಯಮಗಳು ಸೆಲಾಗಿ ಹೋಗ್ಬಿಟ್ಟಿದ್ದಾವೆ. ಅದಕ್ಕೆ ಈ ಪರಿಸ್ಥಿತಿ ಬಂದಿದೆ. ಸ್ವಲ್ಪ ನಾವು ಅರ್ಥ ಮಾಡಿಕೊಂಡು ವಿಚಾರವಂತರಾಗಬೇಕು. ಬರೇ ಒಂದು ಸಿನಿಮಾ ಮುಖಾಂತರ ಏನು ಹೇಳ್ತಾರೆ ಅದನ್ನು ನಾವು ಕೂಡ ಒಳ್ಳೆ ವಿಚಾರವಿದ್ದರೆ ನಾವು ಕೂಡ ಅದನ್ನು ಅಳವಡಿಸ್ಕೋಬೇಕು ಅನ್ನೋದು ನಾನು ಹೇಳ್ತೀನಿ ಸರ್.
ಜೈ ಕರ್ನಾಟಕ, ಜೈ ಉಪ್ಪಿ ಬಾಸ್, ಜೈ ಪ್ರಜಾಕೀಯ. ರಾಜಕೀಯ ಬೇಡ, ಪ್ರಜಾಕೀಯ ಬೇಕು.
ಎಲ್ಲ ಪ್ರಜಾಕೀಯದ ಬಗ್ಗೆ ಒಂದೇ ಒಂದು ನಿಮಿಷ ಮಾತಾಡ್ಬಿಡ್ತೀನಿ. ನೋಡಿ ಸರ್, ಇವತ್ತಿನ ದಿನ ಎಮ್ ಎಲ್ ಎಗಳು, ಎಂ ಪಿಗಳು, ಯಾರು ಕಾರ್ಪೊರೇಟರ್ ಇದೋಡ ಅವರೆಲ್ಲರೂ ನಮ್ಮ ಕೆಲಸಗಾರರು ಸರ್. ಅವರೆಲ್ಲ ನಮಗೋಸ್ಕರ ಕೆಲಸ ಮಾಡೋಕ್ಕಿರೋದು. ಅವ್ರು ಬಂದಾಗ ಅವ್ರಿಗೆ ಕಾಕ ಹೊಡಿಯೋದು, ಅವ್ರಿಗೆ ಸಲಾಮ್ ಹೊಡಿಯೋದು, ಅವ್ರು ಬಂದಾಗ ಹಣ ಅನ್ನೋದು, ಬಾಸ್ ಅನ್ನೋದು, ಅದೆಲ್ಲ ಬಿಟ್ಬಿಡಿ ಸರ್. ಅವರಿಗೆ ನಮ್ಮಿಂದ ಸ್ಯಾಲ್ರಿ ಹೋಗೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ನಮ್ಮ ಮಕ್ಕಳು ನಾವು ಮನೆಗೆ ಬಂದಾಗ ನಮ್ಮ ಮನೆ ಜವಾಬ್ದಾರಿ ಹೆಂಗೆ ತೊಗೊತೀವಲ್ಲ, ನಾವು ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತೀವಿ, ನಮ್ಮ ತಾಯಿ ಮಾತ್ರ ತೊಗೊತೀವಿಲ್ಲ ಅಂತ ನೋಡ್ತೀವಲ್ಲ ಸರ್ ನಾವು. ಒಂದು ನಿಮಿಷ, ಒಂದೇ ನಿಮಿಷ ಸರ್, ದಯವಿಟ್ಟು ಪ್ರಜಾಕೀಯದ ಬಗ್ಗೆ ಹೇಳ್ಬಿಡ್ತೀನಿ. ನಾವು ಮನೆಗೆ ಬಂದಾಗ ನಮ್ಮ ಮನೆಯಲ್ಲಿ ಇವರು ನಾವು ಎಲ್ಲ ಜವಾಬ್ದಾರಿ ತಗೊಂತೀವಲ್ಲ ಸರ್, ಮಕ್ಕಳು ಹೋಮ್ವರ್ಕ್ ಮಾಡ್ಕೊಂಡು ಮಾಡಿದಾರೆ ಇಲ್ಲ ಅಂತ ನೋಡ್ತೀವಿಲ್ಲ ಸರ್, ನೋಡ್ತೀವಿ ಅಂತಾರೆ. ಅದೇ ಥರ ಸರ್, ನಮ್ಮ ದೇಶ ಬದಲಾಗಬೇಕು ಅಂದರೆ ನಾವು ನಮ್ಮ ರೋಡ್ ಬಗ್ಗೆ, ನಮ್ಮ ಇದ್ರ ಬಗ್ಗೆ ನಾವು ಒಂದು ಎರಡು ಅವರ್ ಟೈಮ್ ಕೊಡಬೇಕು ಸರ್. ಅವಾಗ ನಮ್ಮ ದೇಶ ಖಂಡಿತ ಬದಲಾಗುತ್ತೆ. ಪ್ರತಿಯೊಬ್ಬರು ಈ ಜವಾಬ್ದಾರಿ ತಗೊಂಡಾಗ ಮಾತ್ರ ಬದಲಾಗುತ್ತೆ sir. Thank you, thank you very much sir.